ಚಲ್ ಚಲ್ ಮೇರಿ ಸಾತಿ ಮೇರಿ ವಾತಿ.
ಓ ಮೇರಿ ವಾದಿ ಬಚ್ಚಲ್ದಾಗ
ನಮ್ಮ ಬಡತ ಏ ನಮ್ಮ ಬಡತಕ ಸಿಕ್ಕ ಮೌಲಕಾಕ ಬಚ್ಚಲದಾಗ ಹೇತಿ.
ಹೇತಿ.
ಹೆಚ್ಚೋ ಏನ ವಿಷ್ಣು ಹೆಚ್ಚೋ ಅಂತ ಹೇಳತ್ತೆ.
ಹೌದು ಹೌದ್ರಲ್ಲ.
ಅಣ್ಣ, ನಿನಗೆ ಹೆಂಗ ನನಗ ವಾದ ಮಾಡ್ಲತ್ತಿದಿ ನೋಡ.
ಹಾ
ಹಿಂಗ ಯಾವ ವೈಕುಂಠದೊಳಗೆ ವಿಷ್ಣು ಸಹಿತ ಲಕ್ಷ್ಮಿಗೆ ವಾದ ಮಾಡ್ತಿದ್ದತ್ತ.
ಏನಾಯ್ತ್ರಿವ? ಹೌದು. ಹಾ, ಏನ ಹೇಳ್ತಿದ್ದ?
ಏ ಲಕ್ಷ್ಮಿ, ಎಲ್ಲಾರು ಹೊತ್ತು ಹೊಂಟ್ರ ಹೊತ್ತು ಮುನುಗಿರ ನನ್ನ ಪೂಜೆ ಮಾಡ್ತಾರ.
ಹಾ ಹೌದು
ಜಗದಾಗ ನಾ ದೊಡ್ಡವದಾನೆ, ನಾ ನಾರಾಯಣ ಬೇಕ.
ಹೌದಲ್ಲ. ಹಾ
ಸತ್ಯನಾರಾಯಣ ಪೂಜೆ ಹಾಕ್ತಾರ. ಅಲ್ಲಿ ಆದ್ರೂ ನಾವು ಸಾವಕಾಶ ಕಾಕ ಬಿಡಿ ಅದು ಬಿದ್ದಿತ್ತು. ಅದಕ್ಕ ನನ್ನ ಪೂಜೆ ಹಾಕ್ತಾರಂದ್ರ ನಾ ದೊಡ್ಡವ ಅಂದಿವ.
ಹೌದ್ರಲ್ಲ.
ಲಕ್ಷ್ಮಿ ಅಂದಳು, ಪತಿದೇವ, ನಾ ದೊಡ್ಡವ ನೀ ದೊಡ್ಡವ, ನಾ ದೊಡ್ಡವ ನೀ ದೊಡ್ಡವ ಅಂದ್ರ ನಮ್ದು ಇಬ್ಬದು ನಿರ್ಣಯ ಮಾಡವ್ರು ಯಾರು ಇಲ್ಲಿ?
ಏನಂತ ತಾಯಿ? ಹೌದು ಹೌದಲ್ಲ.
ಇಲ್ಲಿ ನಿರ್ಣಯ ಆಗಂಗಿಲ್ಲ.
ಆಗುದಿಲ್ಲ.
ಯಾವ ನಿರ್ಣಯ ಆಗ್ಬೇಕಾದ್ರ ಭೂಲೋಕಕ್ಕೆ ಹೋಗುನು, ಅಲ್ಲಿ ಯಾರು ದೊಡ್ಡವ್ರಾಗ್ತಾರ ನೋಡ, ಈ ವೈಕುಂಠದೊಳಗಾದ್ರೂ ಅವರ ದೊಡ್ಡವ್ರ ಅಂದಾಗ ಇಬ್ರು ರೂಪ ಬದಲಿ ಮಾಡಿ ಬಂದ ನಿತ್ರ ಯಾವ ಕಲಿಯುಗದೊಳಗ ರೂಪ ಬದಲಿ ಮಾಡಿ ಬಂದ ನಿತ್ರ ಏನಂತ ಹೇಳಿ, ಯಾವ ವಿಷ್ಣು ಇದ್ದಾವ ಒಂದು ಪುರಾಣ ಹೇಳೋ ಪಂಡಿತಾಗಿ ಮೈ ಮೇಲೆ ಕ್ಯಾಮಿ ಅರಿಬಿ ತೊಟ್ಟ ಹನುಮ ದೇವ್ರ ಗುಡಿಯಾಗ ಕೂತ್ಕೊಂಡು ಪುರಾಣ ಹೇಳಕತ್ತ.
ಹಾ ಹಾ ಹೋಗ್ಬೇಕಲ್ಲ. ಹಾ ಹೌದು ಹೌದು. ಆವಾಗ ಹಾ ಬಂದ್ ನಿಂತ್ರಲ್ಲ. ಏನಂತ ತಂಗಿ? ಹಾ ಹಾ ಪುರಾಣ ಹೇಳ್ತಿದ್ರಿ.
ಒಂದು ತಿಂಗಳ ಪುರಾಣ ಚಾಲೂ ಇತ್ತು ಶ್ರಾವಣ ತಿಂಗಳದೊಳಗ.
ಹೌದ.
ಪುರಾಣ ಹೇಳಕತ್ತ ಇಪ್ಪತ್ತೈದು ದಿವಸ ನಡೆದಿತ್ರಿ ಪುರಾಣ.
ಹಾ ನಡೀತಿರ್ಲ.
ಬರೀ ಮನ್ಯಾಗ ಒಂದ ಜಡಿ ಕೂಸು ಸಹಿತ ಮೊದಲು ಮಾಡಿ ಉಳಿಲಿಲ್ಲ, ಎಲ್ಲ ಒಂದು ಒಂದು ಉಳಿತಿದ್ದಿಲ್ಲ. ಊರ ಏಳು ಗಂಟೆ ಆತಂದ್ರ ಪುರಾಣ ಕೇಳಕ್ ಹೋಗ್ತಿದ್ರು.
ಹೌದು ಹೌದ್ರಿವ.
ಒಟ್ಟ ಅಟ್ಟ ಪುರಾಣ ಅಟ್ಟ ಚಂದ ಹೇಳಕತ್ತ.
ಖರೆ ಐತಲ್ಲ.
ಇಪ್ಪತ್ತೈದು ದಿವಸ ಆಗಿತ್ತು.
ಹಾ
ಅವಾಗ ಸುಮ್ಮ ಕೊಂಡಿರ್ಲಿಲ್ಲ ವಿಷ್ಣು ಪುರಾಣ ಹೇಳ್ಕೊತ.
ಏನ್ ಮಾಡ್ತಿದ್ರಿ?
ಈ ಒಂದತ್ತ ನೋಡಿದೆನ ಲಕ್ಷ್ಮಿ, ಊರಾನ ಮಂದಿ ಮಲಿ ಕುಡಿ ಕೂಸಿ ಹಿಡ್ಕೊಂಡು ಎಲ್ಲ ನನ್ನ ಮುಂದ ಅದಾವ.
ಹಾ ಹೌದ್ ಅದಾರಲ್ಲ.
ನಾ ದೊಡ್ಡವದನ ನಟ್ಲೆ ನನ್ನ ಮುಂದೆ ಬಂದು ಕೂತಾರ ಎಲ್ಲಾರು.
ಹೌದು ಹೌದ್ರಲ್ಲ.
ನೀ ಹೆಂಗ ದೊಡ್ಡಕ್ಕೆ ಆಗ್ತೀಯ?
ಹಾ
ಇನ್ನೊಂದ್ ಐದ್ ದಿವ್ಸ ಉಳಿತು ಬಾಕಿ ಮುಗೀತು ನನ್ನ, ನಾ ದೊಡ್ಡವ ಅಂದತ್ತೀವ್.
ಹೌದ್ರಿ.
ಅವಾಗ ಲಕ್ಷ್ಮಿ ಅಂದಳತ್ತ, ತಡೀರಿ ಪತಿದೇವ ಅಂದಳತ್ತಕಿ, ನಿಂದ್ರಿ, ಇನ್ನ ಐದ್ ದಿವ್ಸ ಬಾಕಿ ಐತಿ, ಇದ್ರಾಗ ಯಾರು ದೊಡ್ಡವರಾಗ್ತಾರ ಅವ್ರ ಹೆಚ್ಚಿನವ್ರ ಅಂದಾಗ ಮುಪ್ಪಾನ ಮುದಿಕೆಯಾಗಿ ಲಕ್ಷ್ಮಿ ಇದ್ದಕ್ಕಿ ಮುಪ್ಪಾನ ಮುದಿಕೆ ಕೈಯಾಗ ಒಂದು ಬಡಿಗೆ ಹಿಡ್ಕೊಂಡ ಕರೆಕ್ಟ್ ಏಳು ಗಂಟೆಕಂದ್ರ ಆ ಊರಾಗ ಇಳದ್ ಬಂದಳತ್ತ.
ಏನಂತಂದ್ರು? ಹೌದಲ್ಲ. ತಡ್ರಿ, ಹೌದ ಕರೆ ಐತಲ್ಲ. ಹಾ ಹೌದು
ಮಾತ್
ಹೌದು. ಮತ್ತೇನಿತ್ತು ಅವಾಗ?
ಆ ಊರಾಗ ಇಳದ ನಿತ್ತಳು ಕಲಿಯುಗದೊಳಗ ಬಂದವ.
ಹೌದು.
ನಿತ್ತಾಗ ಒಳ್ಳೆ ಪುರಾಣ ಹೇಳು ಜೋರ್ ನಡೆದಿತ್ತು. ಇನ್ನು ಪುರಾಣಕ್ಕೆ ಮಂದಿ ಎಲ್ಲ ಹೋಗ್ತಿತ್ತು. ಆ ಟೈಮ್ಗೆ ಹೋಗಿ ಈಕೆ ಅಂಗಳಾಗ ನಿತ್ತಳು.
ಅವಾಗ ಏನಾಯ್ತು ಮುಂದೆ?
ಅಂಗಳಾಗ ನಿತ್ತಳ ಊರ್ ಮಂದಿ ಎಲ್ಲ ಪುರಾಣ ಕೇಳಕ್ಕ ಹೊಂಟಿತ್ತು. ಒಬ್ಬಾಕಿ ಹೆಣ್ಮಗಳು ಉಳಿದಿಳು ಮನಿಯೊಳಗ ಹಿಂದ ಬಾಕಿ.
ಹೌದು.
ಈಕೆ ಹೋಗಿ ಲಕ್ಷ್ಮಿ ಏನಂದಳ, ತಂಗಿ ನನಗ ಬಹಳ ನೀರಡಿಕೆ ಆಗ್ಯಾವ, ನನಗೊಂಚರಿಗೆ ನೀರು ಕೊಡ ಯವ್ವ ಅಂದಳಕಿ ಮುಪ್ಪನ ಮುದಿಕೆಗೆ.
ಏನಂತ್ರಿ? ಹೌದ. ಹೌದು. ಕರೆ ಐತ್ಲ.
ಈಕಿ ಹೆಣ್ಮಗಳಂದಳು, ಏ ಮುದುಕಿ, ಟೈಮು ಟೇಬಲ್ ಪುರಾಣ ಹೇಳೋ ನಮ್ಮ ಊರಾಗ ಭಾಳ ಚಲೋ ಬಂದಾನ, ಟೈ ಕರೆಕ್ಟ್ ನಾನು ಎಲ್ಲ ಗೆಳತಿಯರ ಜಾಗ ಹಿಡ್ಕೊಂಡು ಕೂತಿರ್ತಾರ ನಾ
ಹಾ ಏನಂತ್ರಿ? ಹಾ ಹಾ ಹೌದಲ್ಲ. ಹೌದು.
ಹೌದು.
ಪುರಾಣ ಹೇಳೋ ಟೈಮ್ ಆಗೈತಿ, ನಾಯಿ ನೀರು ಕೊಡಂಗಿಲ್ಲ ಸರಿ ದಂಡಿಗೆ ಅಂದಳಿಕಿ.
ಹಾ. ಅಂದಾಗ ಮುಂದೆ ಏನಾಯ್ತ್ರಿ?
ಆಕೆ ಅಂದಳು, ಅಲ್ಲ ತಂಗಿ ಅಂದಳಕಿ, ಆ ಎಂತವ ಪುರಾಣ ಹೇಳವ, ದಾನ ಧರ್ಮ ಮಾಡಬೇಡ ಅಂದ ನಾವ ಹಿಂಗ ಹೇಳ್ತಾನ ಪುರಾಣ ಅಂದಾಗ ಈ ಮುದುಕಿ ಒಟ್ಟ ಬಿಡಂಗ ಕಾಣಂಗಿಲ್ಲ ತಿಳ್ಕೊಂಡಿಕ್ಕಿ ಹೆಣ್ಮಗಳು ಒಂದು ಚರಿಗೆ ನೀರು ತುಂಬಿ ಆಕಿ ಕೈಯಾಗ ಕೊಟ್ಲು.
ಹಾ. ಹೌದ. ಹೌದು, ಕರೆ ಐತಲ್ಲ. ಹಾ. ಅವಾಗ ಏನಾಯ್ತ್ರಿ?
ಈಕಿ ನೀರಿನ ಚರಿಗೆ ತುಂಬಿ ಆಕಿ ಕೈಯಾಗ ಕೊಟ್ಲು.
ಹಾ.
ಈಕಿ ನೀರು ಕುಡುದ ಆಕಿ ಕೈಯಾಗ ಚರಿಗೆ ಕುಡುಗುಡ್ದ.
ಕುಡುದು ಹಾ.
ಈ ಹೆಣ್ಮಗಳ ನೀರು ಕುಡಾಗ ಸ್ಟೀಲಿಂದಿತ್ತದ ಚರಿಗೆ, ಲಕ್ಷ್ಮಿ ನೀರು ಹೊಳ್ಳಿ ಕುಡದ ಹೊಳ್ಳಿ ಆಕಿ ಕೈಯಾಗ ಚರಿಗೆ ಕುಡಾಗ ಬಂಗಾರ ಚರಿಗೆ ಮಾಡಿ ಕೊಟ್ಲು ಬಿಟ್ಲಕಿ ಕೈಯಾಗ.
ಇತ್ರಲ್ಲ. ಹೌದು ಹೌದೇವ, ಕರೆ.
ಈಕಿ ಅಂದಳು ಹೆಣ್ಮಗಳ, ಏ ಆಯಿ ಬಾ ಒಳಗ ಅಂದಳು ಈಕಿ.
ಹಾ. ಹಾ. ಬಾ ಬಾ.
ಪುರಾಣ ಹೇಳವನೇನು ಸುಡ್ತೀಯನ, ಬಾ ಒಳಗೆ.
ಏನ್ ಮಾಡುದು ಅವ್ನು ತಗೊಂಡ? ಹಾ.
ಆ ಮೌಲ ಕಕ್ಕನಗತ್ಲೆ ಹೇಳಿದ ಹೇಳೋ ಕಿಸಬಾಯ್ದಾಸ ಅದನ್ನ ಹೇಳ್ತತಿ ಬರ್ರಿ, ಬಾ ಒಳಗೆ.
ಹೌದು ಹೌದಲ್ಲ, ಬಾ ಯವ್ವ ಒಳಗೆ.
ಯವ್ವ ನಿನಗೆ ಏನು ಬೇಕು?
ಹಾ.
ಅಗಲ ನೀಡಿ ಕೊಡ್ತೀನಿ ಅಂದಾಗ ಅಗಲ ಮುಟ್ರ ಅಗಲ ಸಹಿತ ಬಂಗಾರ ಆತ.
ಹೌದವ್ವ,
ಏನು ಮುಟ್ತಾಳೆಲ್ಲ ಲಕ್ಷ್ಮಿ ಅವತಾರ ಹಾಕಿದ, ಮಣ್ಣು ಮುಟ್ಟ ಹೊಣ್ಣಾಗೋ ಅವತಾರ ಹಾಕಿದ, ಏನು ಮುಟ್ತಾಳೆ ಎಲ್ಲ ಬಂಗಾರ ಆಗಲಕ್ಕೈತು.
ಎಲ್ಲ ಬಂಗಾರ. ಹೌದು ಹೌದು.
ಈಕಿ ಅಂದಳು ಹೆಣ್ಮಗಳ, ಏ ಆಯಿ ನಿಮ್ಮ ಮನ್ಯಾಗ ಕುಂಡ್ರು ಅಂತಾರೆ ಅಂದಳಕಿ.
ಹಾ. ಕೊಂಡ್ರ.
ನಿಮ್ಮ ಮನ್ಯಾಗ ಕುಂಡ್ರೆ ಇನ್ನು ನನಗೆ ಗೆಳತಿಯಾರದಾವ ಎಷ್ಟೋ ಸುಮ್ಮನೆ ಕೂತ ಪುರಾಣ ಹೇಳೋಣ ಮುಂದೆ ಆತನಟ್ಟು ಕರ್ಕೊಂಡು ಬರ್ತೀನಿ ಎಲ್ಲ ಅಂದಳಕಿ.
ಹೌದು. ಅದಾವ್ರಲ್ಲ. ಹೌದು ಹೌದು. ಕರ್ಕೊಂಡ್ ಬರ್ತಾನ ಅಂದಾಗ ಏನಾಯ್ತು?
ಆತನಟ್ಟೆಲ್ಲ ಹೊಡ್ಕೊಂಡು ಬರ್ತಾನ ಅಂದಾಗ ಆತ ಮುದುಕಿನ ಮನ್ಯಾಗ ಹಾಕಿ ಕೀಲಿ ಹಾಕಿ ಹೋದಳಿಕಿ.
ಹೌದಾ? ಹಾ.
ಪುರಾಣ ಹೇಳಕ್ ಹೇಳಕ್ ಕೂತಿದ್ದು ಹೆಣ್ಮಕ್ಳ ಎಲ್ಲ ಕೂಡಿ ಸ್ವಾಭಾವಿಕ ಅಂದ್ರವ್ರ, ಯಾಕ ದಿನನಿತ್ಯ ಲೌಕರ ಬರ್ತಿದ್ದಿ, ನಿನ್ನ ಸಂಬಂಧ ಜಾಗ ಹಿಡ್ಕೊಂಡು ಕೂತದೀವು, ಹಿಂದ್ಯಾಕ ತಡ ಮಾಡಿದಿ?
ಕೂತಿದ್ರಲ್ಲ ಹಿಂಗ ನಮ್ಮ ಅಗ್ದಂಗೆ ಕೂತಂಗ. ಹಾ. ಹೌದಲ್ಲ. ಹೌದು.
ಈಕೆ ಅಂದಳು, ಈ ಪುರಾಣ ಹೇಳವನೇನು ಸುಡುತ್ತೀಯನ, ಮನ್ಯಾಗ ಒಂದು ಮುದುಕಿ ಬಂದೈತಿ, ಮುಟ್ಟಿದೆಲ್ಲ ಬಂಗಾರ ಆಗ್ಲಾತೈತಿ, ಕ್ವಿಂಟಲ್ ಗಟ್ಲೆ ಬಂಗಾರ ಮಾಡ್ಕೊಬರ್ರಿ, ಇದನ್ನೇನು ಸುಡ್ತೀರಿ?
ಹಾ. ಏನ್ ಮಾಡುದು ಇವ್ನು ತಗೊಂಡು? ಹೌದಾ? ಆಲಾತೈತಿ. ಹೌದು ಹೌದು. ಇದನ್ನೇನ್ ಮಾಡುದು?
ಆತ ಒಂದು ಕೂಸು ಮೊದಲು ಮಾಡಿ ಉಳಿಲಿ ವಿಷ್ಣುನ ಮುಂದೆ ಕಿತ್ಕೊಂಡು ನಡೆದ್ರ ಎಲ್ಲಿ ಯಾನ ಮುಟ್ತಾಳೆ ಎಲ್ಲ ಬಂಗಾರ ಆಗ್ತಿತ್ತು.
ಎಲ್ಲ ಖಾಲಿ ಆಯ್ತು. ಹೌದು. ಹೌದಾ?
ಈ ಸುದ್ದಿ ಮುಟ್ಟಿತು ಊರು ಗೌಡ, ಊರು ಗೌಡ್ರಿ ಈ ಸುದ್ದಿ ಮುಟ್ಟಿತು.
ಗೌಡ್ರಿಗೆ ಮೂಡ್ತಿರ್ಲ. ಹಾ.
ಅವ್ರಂದ್ರು, ಯಾನ್ರು ಊರಾಗ ಒಂದು ಮುದುಕಿ ಬಂದತ್ತೆತ್ತ, ಮುಟ್ಟಿದೆಲ್ಲ ಬಂಗಾರ ಆಗ್ಲತ್ತೈತ್ತ, ನಮ್ಮ ವಾಡಿಗೆ ಜರ ಕರ್ಕೊಂಡು ಬರ್ರಿ ಮುದುಕಿನ ಅಂದ.
ಹಾ. ಮುದುಕಿ ಬಂದತ್ತ. ಹೌದಾ? ಹಾ, ಗೌಡ್ರು
ನಮ್ಮ ವಾಡಿಗೆ ಕರ್ಕೊಂಡು ಬರ್ರಿ, ಹಳಿ ಲಗ್ ಬಿದ್ದೈತಿ, ಹಳಿ ತೋಟ್ಲು ಬಿದ್ದಾವ, ಹಳಿ ಕಾಟ ಬಿದ್ದಾವ, ಹಳಿವೆಲ್ಲ ಹಳಿ ಹಳಿ ಸಾಮಾನು ಬಿದ್ದಾವ, ತಾಮ್ರದ ಹಂಡೆ ಬಿದ್ದಾವ, ಗಿಂಡಿ ಬಿದ್ದಾವ.
ನಮ್ಗಡೆ ಬಂಗಾರ ಅಲ್ಲಿ. ಹೌದು. ಬಿದ್ದಾವ್. ಹೌದು. ಬಿದ್ದಾವ್. ಹೌದು. ಕಾಯ್ ಕರೆ.
ಭಾಳ ಹೇಳ್ತೀನಿ ಖರೆ, ಭಾಳ ನೋಸ್ತತ್ ಮಾತ.
ಬ್ಯಾಡ ಬ್ಯಾಡ ಇಲ್ಲ.
ಅದಕ್ಕ ಇವೆಲ್ಲ ಬಿದ್ದಾವ ಹಳಿವ ಎಲ್ಲ ಮುಟ್ಟಿ ಬಂಗಾರ ಮಾಡ್ತಾವ, ಕರ್ಕೊಂಡು ಬರ್ರಿಕಿನಂದ್ರಿ ಇವ್ರು.
ಆ. ಹೌದಾ? ಅಂದಾಗ ಮುಂದೆ ಏನ್ ಮಾಡ್ತಾರು?
ಮುದುಕಿನ ಕರ್ಕೊಂಡು ಬಂದ್ರು. ಅವಾಗ ಗೌಡ್ರ ಮುಂದೆ ನಿಂತು ಹೇಳ್ತಾರೆ, ಏ ಮುದುಕಿ, ಏನೋ ನೀ ಮುಟ್ಟಿದೆಲ್ಲ ಬಂಗಾರ ಆಗ್ತತಿ ಅಂತ, ನನ್ನ ಮನ್ಯಾಗ ಹಳಿ ಕಾಟ ಬಿದ್ದಾವ್, ತಾಮ್ರದ ಹಂಡೆ ಬಿದ್ದಾವ್, ಇವೆಲ್ಲ ಮುಟ್ಟಿ ಬಂಗಾರ ಮಾಡಂದ್ರ ಅವ್ರು.
ಹಾ. ಬಿದ್ದಾವ್. ಬಿದ್ದಾವ್. ಮಾಡ.
ಅಕ್ಕಿ ಅಂದಳು, ಗೌಡ್ರ ನಾ ಎಲ್ಲ ಬಂಗಾರ ಮಾಡ್ತಾನ ಖರೆ, ನಂದೊಂದು ಕರಾರ್ ಐತಿ ಅಂದಳಕಿ.
ಏನಂತ ಇವ? ಹಾ. ಹಾ, ಏನಂತ ಕರಾರ?
ನಾ ಬಂಗಾರ ಮಾಡ್ತೇನ್ರಿ ಇಲ್ಲ ಅಂದಿಲ್ಲ, ಖರೆ ನನಗೊಂದು ಕರಾರ್ ಕಂಡೀಷನ್ ಐತ್ರಿ ನಂದ.
ಹೌದಾ? ಹೌದು ಹೌದ್ರಲ್ಲೇ.
ನಾ ಬಂಗಾರ ಮಾಡ್ತೇನೆ ಖರೆ, ಆ ಏನ ಹನುಮಪ್ಪನ ಗುಡಿಯಾಗ ಗುಡಿ ಪುರಾಣ ಹೇಳಕ್ ಕೂತತ್ತಿರ್ಲೆ, ಮೊದಲ ಅದನ್ನ ಊರು ಬಿಟ್ಟು ಹೊರಗೆ ಹಾಕ್ತಾನಂದ್ರ ಎಲ್ಲ ಬಂಗಾರ ಮಾಡ್ತಾನಂದಳಾಕೆ.
ಹೌದು. ಹಾ ಬಂದಾರಲ್ಲ. ಹೌದು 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 ಕರೆ.
ಗೌಡ್ರಂದ್ರು ಆ ಮಗನ ತಂದು ಹಚ್ಚಿದವನ ನಾ ಇಲ್ಲಿ.
ಹಾ ನಾನಾರ್ಲೆ.
ಆ ಮಗ ತಿರುಗಲತ್ತಿದ್ದ ಕೈಯಾಗ ಒಂದ್ ಜೋಳಿಗೆ ಹಿಡ್ಕೊಂಡು ಮೌಲಕ ಕನಗತ್ಲೆ.
ಹೌದು.
ಆ ಮಗನ ತಂದು ಹಚ್ಚಿದವನ ಅವನು ಬಿಡಿಸೋದು ಎಟ್ಟೊತ್ತ ಅದ್ ಬಾಯಿ.
ಗೌಡ್ರೆ. ಹೌದಾ?
ಒಟ್ಟ ನೀ ಬಂಗಾರ ಮಾಡೋದು ಮಾಡ, ಹಾಕತ್ತಾನ ಊರ್ ಹೊರಗಂದ.
ಹಾ ಲೋಕರ ಹಸ್ತ ನಾವು.
ಆಯ್ತು, ಹಣಮಾಪನ ಗುಡಿಗೆ ಹೋದ್ರ ಗೌಡ್ರ ಅಂದ್ರು, ಏ ಸಾಕು ನಿನ್ನ ಪುರಾಣ ಬಂದ್ ಮಾಡಂದ್ರು.
ಸಾಕು ಬಿಡು, ಎಡ್ದರ ಹೇಳ್ತಿ.
ಪುರಾಣ ಬಂದ್ ಮಾಡು, ಕಟ್ಟು ನಿನಗಂಟ.
ಹಾ ನಡಿ.
ಮೌಲಕಕ್ಕ ಟೈಮ್ ಆಗೈತಿ, ಕಟ್ಟು ನಿನಗಂಟಿನ ಚಾರ್ ಆಗೈತಿ, ನಿನ್ನ ಕೇಳ ಕೇಳ ಖತಮ್ ಆಗೈತಿ.
ಹಾ ಹಾ ಚಾರಾಗೈತ್ ನಡಿ. ಹೋಗ್ ಡೋಣೆ ಬೀಳ ಹೋಗ.
ಹಾ ಚಲ್ ಚಲ್ ಮೇರಿ ಸಾಥಿ ಓ ಮೇರಿ ವಾತಿ, ನಮ್ಮ ಬಡತ ಏ ನಮ್ಮ ಬಡತಕ ಸಿಕ್ಕ ಮೌಲಕಾಕ ಬಚ್ಚಲದಾಗ ಹೇತಿ, ನಿನಗ ನಡೀತ ಬಾಳ ಗೊತ್ತಿ.
ಓ ಮೇರಿ ವಾದಿ ಬಂದಿದಾಗ ಹೇತಿ. ಹಾ ನೋಡ್ರಿ. ಹಾ ಇಂಗ್ಲೀಷ್ ಲಾಲ್ ಸಾಬ್ ಕವಿಗಳ.
ಹಂಗ ಏನತಾತು,
ಹಾ ಏನಂತ್ರಿ?
ಗಂಟ ಕಟ್ಟತೇನ ಕಟ್ಟಿಸ್ಲ ಡಬ್ಲಿವಲ್ಲ, ಗಂಟ ಕಟ್ಟತೇನ ಕಟ್ಟಿಸ್ಲ, ಕಟ್ಟಂಗಿಲ್ಲ.
ಹೌದಲ್ಲ? ಹಾ ಹಾ ಲಾಲ್ ಸಾಬ್ ಕಟ್ಟುದಿಲ್ಲ.
ನೀ ಕಟ್ಟಂಗಿಲ್ಲ ಅಂದ್ರೆ ನೀನು ಹೊತ್ತಾಡಿಗೆ ಕಟ್ಟಿಸ್ತೀವ ಆ ಕಡೆ.
ತಗೋ ಕೈಯಾಗ ಒಂದ್ ಬೆತ್ತ ತಾನ ಬಿಡ್ತಾನ ಜಾಗ.
ಹಂಗ ಸಾಕ್ಷಾತ್ ವಿಷ್ಣು ಅಂದ, ಯಪ್ಪ ಈಕಿ ಅವತಾರೋ ಅಂದವ.
ಹೌದು ಏನಂತವ? ಹೌದು
ಜಗತ್ತಿನೊಳಗೆ ನೀ ಹೆಚ್ಚಿನಕಿದೀವ, ನಿನ್ನ ಬಿಟ್ರ ಜಗತ್ತಿನೊಳಗೆ ಏನೇನೂ ಇಲ್ಲ, ಮೊದಲು ಬಾ ಹೋಗೋಣ ತೇಳಿ ಆಕಿನ ಕರ್ಕೊಂಡ ದೊಡ್ಡಕ್ಕಿದೀನಿ ಬಾ ಅಂತೇಳಿ ಕರ್ಕೊಂಡು ಹೋಗ್ಯಾನಕಿನ.
ಹೌದು ಹೌದಲ್ಲ?
ಯಾವ ಕಾಕ ಐವತ್ತು ರೂಪಾಯಿ ಕೊಟ್ಟಿದ್ ನೋಡಿಯಪ್ಪ, ನೀ ಕೇಳಿದಿಟ್ಟ ನಾ ಹೇಳೋದಿಟ್ಟ, ಸಣ್ಣದೊಂದು ಕ್ಯಾಲಿ.
ಹೌದು ಅಂದು ಮುಗಿಸೋನು.
ಅದಕ್ಕೆಪ್ಪ ಟೈಮ್ ಏನು ಹೊಟ್ಟು ಹೊಳ್ಳಿ ಹೆಚ್ಚು ನಮ್ಮ ಪಾಳೆ ಬರೋದಿಲ್ಲ.
ಹಾ ಬರುದಿಲ್ಲ
ಭಕ್ತಿಗೀತೆ ಒಂದು ಕ್ಯಾಲಿ ಅನ್ರಿ ಲಾಸ್ಟ್ ಬಂದ್.
ಅಂದ್ರಲ್ಲ ಮೌಲ ಸಾಬ್ರಿಗೆ ಕೊಡ್ರಿ ಚಾನ್ಸ್ ಹೋಲಿ.
ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡ ಹಳಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ
ಹಾ ನಿಮ್ಯಾಗ ಮುಕ್ತಿಗನಾಳಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಗ ಮುಕ್ತಿಗನಾಳಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಗ.
ಮುಕ್ತಿ ಕಂಡ ಹಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡ ಹಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿಗನಾಳಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಗ ಮುಕ್ತಿಗನಾಳಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಗ. ಆ
ಏ ಯತಿಯಾಗಿ ಬಂದದಿ ನಮ್ಮ
ತನಕ ಹೌದವ.
ಇನ್ನೊಂದು ವಿಷಯ ಉಳದದರಿ.
ಏನಾಯ್ತ್ರಿ?
ರಾಮಂದ ಸೀತಾಂದ ಲಗ್ನ ಆಗುವಂತ ಟೈಮ್ದೊಳಗ ವಯಸ್ಸು ಅಕ್ಕಿಗೆಟ್ಟಿತ್ತು ಅವಂಗೆಟ್ಟಿತ್ತು ಅಂತ ಒಂದು ಮಾತು ಪ್ರಶ್ನೆ ಕೇಳಿದ್ದೀನಿ.
ಕೇಳಿದಾಗ ನಿಮ್ಮ ಚಾಚಾ ಏನು ಹೇಳ್ದ?
ಚಾಚಂದ
ಸಾಚಾ ಮುಗ್ದೈತಿ,
ಕೆಲಸ ಮುಗ್ದೈತಿ ಸಾಕಾಕಂದ.
ಸುಮ್ಮ ಕಾಲಿಡಿ.
ಯಾಕಂದ್ರ
ಹ
ಅವ
ಹ
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅನ್ಸ್ಕೊಂಡನತ್ತ, ಆರು ಕೋಟಿ ದೊಡ್ಡವದಾನತ್ರ ಅವ ರಾಮ ಆರು ಕೋಟಿದಾನತ್ತ.
ಹೋ ರಾಮ. ಹ
ಸೀತಾ ಭಾಳ ಸಣ್ಣಕ್ಕಿದಾಳತ್ತ, ಅಕ್ಕಿ ಭಾಳ ದೊಡ್ಡಕ್ಕಿಲ್ಲ ಅಂತ ಹೇಳತ್ತೇನು.
ಆ ಹೇಳ್ತಾನಲ್ಲ ಮೌಲ.
ರಾಮನಕಿತ್ತ ಸೀತಾ ಚಾರ್ ಲಾಖ ಬಾರ ಹಜಾರ್ ವರ್ಷ ದೊಡ್ಡಕ್ಕಿದಾಳ ತಿಂಗ ರಾಮಾಯಣಿ ಬರ್ದಾರ. ನಿನಕಿ ಮಳ್ಳ ಅಲ್ಲ ಅವ್ರ ಬರೇ ಭೂ ಮತ್ತ ಆತ್ಮರಾಮ ಪರಶುರಾಮ ರಾಮ ಮೂರು ಮಂದಿ ರಾಮಗಳು ಅಂತ ಹೇಳಿದಿ.
ಹೌದು ಹೌದಿವ. ಹ ಹೌದು, ಮೂರು ಮಂದಿ ತಂದಾನ. ಹೌದಲ್ಲ?
ನಿಮ್ಮ ಪರಶುರಾಮ ಶಿವಬಾಣ ಶಿವಧನುಷ್ಯ ಹೊತ್ತು ತಿರುಗುತ್ತಿದ್ದ.
ಹೌದು ಹೌದಲ್ಲ?
ಪರಶುರಾಮ ನನಗೆ ದೊಡ್ಡವ ಅಲ್ಲ.
ಅಲ್ಲ.
ಪರಶುರಾಮ ಭೂಮಿ ತೂಕದ ಬಾಣ ಹೊತ್ತ ತಿರುಗುತ್ತಿದ್ದ.
ಹ
ಹೊತ್ತ ತಿರುಗುವಂತ ಟೈಮ್ ಅದೊಳಗ ಅದನ್ನ ಬಾಣ ತಂದ ಜನಕರಾಜನ ಮನಿ ಒಳಗ ಬರೇ ಒಂದು ಗಳಿಗಿಟ್ಟಿದ್ದ.
ಆವಾಗ ಹೌದಲ್ಲ?
ಗಳಿಗಿಟ್ಟಾಗ ಜನಕರಾಜನ ಮನಿಯೊಳಗ ಬರೇ ಏಳು ವರ್ಷದ ಕೂಸಿದ್ದಳು ನನ್ನ ತಾಯಿ ಸೀತಾದೇವಿ.
ಹ ಹೌದು ಹೌದೇವ.
ಭೂಮಿ ತೂಕದ ಬಾಣ ನೆಗುತ್ತಿದ್ದ ಪರಶುರಾಮ ಅಂತ ಬಾಣ ಬರೇ ಒಂದ ಬಟ್ ಹಚ್ಚಿ ಎತ್ತಿ ಕಿಸಿಂದ ಕುದುರೆ ಮಾಡಿ ಆಟ ಆಡ್ತಿದ್ದಳು ಹೊರಗ ಅಂಗಳಾಗ ನಮ್ಮವ್ ಸೀತವು.
ಹ ಹೌದು ಹೌದೇವ.
ಅದನ್ನ ಬಾಣ ಹೊಳ್ಳಿ ಪರಶುರಾಮ ತಗೊಂಡಿಲ್ಲ.
ಏನ್ ಮಾಡ್ತಿದ್ದ?
ಬರೇ ಒಂದು ಏಳು ವರ್ಷದ ಹುಡುಗಿ ನೆಗಿ ಬಿಟ್ಟದ ಬಾಣ ನಾ ನೆಗಿರ ನನ್ನ ಕಿಮ್ಮತ್ತಲ್ಲೋ ಯಪ್ಪ ಅಂದಿವು.
ಹೌದಲ್ಲ?
ಈ ಬಾಣ ನಾ ನೆಗುವಂಗಿಲ್ಲ ಜನಕ.
ಹ
ಈ ಬಾಣ ಈಕಿ ಲಗ್ನ ಟೈಮ್ದೊಳಗೆ ಇದನ್ನ ಬಾಣ ಇಡ, ಈ ಬಾಣ ಯಾವ ಎತ್ತ ತಾನ ಅವಂಗ ಕೊಟ್ಟ ನಿನ್ನ ಮಗನ ಲಗ್ನ ಮಾಡಂದ.
ಹೌದು ಹೌದು ಹೌದೇವ.
ಮತ್ತಾಕಿ ಸಣ್ಣಕ್ಕಿದಾಳ, ಸಣ್ಣ ಅವತಾರ ಸಣ್ಣ ಅವತಾರ ಅಂತ ಹೇಳ್ತಿ.
ಹಾ ಹೇಳ್ತಾನ್ರಲ್ಲ,
ಆಕಿ ನೆಗಿ ಬಿಟ್ಟದ ಬಾಣ ಹತ್ತು ತಲೆ ರಾವಣಗ ನೆಗುವುದಾಗಿಲ್ಲ.
ನಗದು ಆಗ್ಲಿಲ್ಲ.
ಮಾರಿ ಮೇಲೆ ಹಾಕೊಂಡು ಬಿದ್ರ ಮೂಗ್ನಿಂದ ಬಾಯಿಂದ ಕೂಡಿಯ ರಕ್ತ ಹೊಳೆಯಾಗಿ ಹರಿಲಕ್ ಹತ್ತಿತ್ತ.
ಹೌದು ಹೌದಲ್ಲ?
ಹಾ ಮಾವ್ಯಾಗ ದೊಡ್ಡವ ಆಗ್ತಾನೋ ಮ ರಾಮದೇವ್ ದೊಡ್ಡವ ಅಂತ ಹೇಳ್ತಿ.
ಹೌದು. ಏ ದೊಡ್ಡವ ಇಲ್ಲ ತಂಗಿ. ಹೌದಾ?
ಮಾಡ್ಕೊಂಡ ಹೆಣತಿನ ಬರೇ ಒಂದು ಅರಿಬಿ ತೊಳಿ ಮಾನವನ ಮಾತ ಕೇಳಿ ಅಡಿವಿ ಆರ್ಯಣದೊಳಗೆ ಬಿಟ್ಟು ಬಂದ ನಿನ್ನ ರಾಮದೇವ.
ಹೌದು ಹೌದ್ರಲ್ಲ, ಖರಿ.
ಹಾ ಮಾಡ್ಕೊಂಡ ಹೆಣ್ತಿನ ಹೋದ ಅಡಿವ್ಯಾಗ ಬಿಡ್ತೀರಿ ಅಂದ್ರೆ ಅದು ಹೊಟ್ಲಿದ್ದಾಗ ಮತ್ತೆ ಎಲ್ಲಿ ಉಳಿತು ನಿನ್ನ ಧರ್ಮ?
ಹಾ ಎಲ್ಲಿ ಉಳಿತು ಓತಮ್ಮ ಧರ್ಮ?
ಮತ್ತೆ ಹೆಣ್ತಿ ಮ್ಯಾಲ ವಿಶ್ವಾಸ ಇದ್ದಾವ, ಹೆಣ್ತಿ ಮ್ಯಾಲ ವಿಶ್ವಾಸ ಇದ್ದಾವ ಅಗ್ನಿ ಪರೀಕ್ಷೆ ಯಾಕೆ ಮಾಡಿಸಿದಕಿನ?
ಹಾ ಯಾಕೆ ಮಾಡ್ತಿದ್ವು ಅಂತ ಮೂಲ ಏನಂತೀವ?
ಆ ರಾಮ ಒಂದು ಮಾತು ಹೇಳ್ಯಾನ, ಹೇ ಸೀತಾ, ರಾವಣ ನಿನ್ನ ಲಂಕಾಕ ಹೋದಾನಂದ್ರ ನಿನ್ನ ಮೈ ಮುಟ್ಟಲ್ದ ಇರ್ತಾನೇನ?
ಹಾ ಹೌದು.
ಅಗ್ನಿ ಒಳಗ ಕೊಂಡ್ರೆ ನಿನ್ನ ಮೈ ಜರ್ಕರ ಮುಟ್ಟಿರ್ಲಿಕ್ಕಂದ್ರ ನೀ ಸುಡಂಗಿಲ್ಲ, ಮುಟ್ಟಿದ್ದೆ ಅಂದ್ರ ಸುಟ್ಟು ಹೋಗ್ತೈತಿ ಹೇಳ್ದ.
ಹಾ ಹೌದು ಹೌದಲ್ಲ.
ಅಗ್ ಹೆಣ್ತಿ ಮೇಲೆ ವಿಶ್ವಾಸ ಇತ್ತೋ ಏನ ಇಲ್ಲೋ?
ಹಾ ಇಲ್ಲ ಮೌಲ ಬನ್ನಿ ಹೇಳ್ಬೇಕ.
ಹ ಹೇಳ್ತಾನೋ ಏನ್ ಇದನ್ನ ಮಾಡ್ತಾನೋ?
ಹಿಂಗದ್ರೆ ನಡೀಲಿ.
ಮುಕ್ತಿ ಕಂಡಳಕ್ಕ
ನೀತಿಯಲ್ಲಿ ನೆಲ್ಲೂರ ನಿಮ್ಯಾಕ ಮುದ್ದಿಗಂಡಾಳಕ, ನೀತಿಯಲ್ಲಿ ನೆಲ್ಲೂರ ನಿಮ್ಯಾಕ ಮುದ್ದಿಗಂಡಾಳಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುತ್ತುಗಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಏ ಯತಿಯಾಗಿ ಬಂದದಿ ನಮ್ಮನೆ
ತನಗ ಹೌದವ
ಆ ಗತಿಗೇಡಿ ಶಿವ ನಿನ.
ಯಾರೆಲ್ಲೋ ದೇಕ
ಏ ಯತಿಯಾಗಿ ಬಂದದಿ ನಮ್ಮನೆ ಗತಿಗೇಡಿ ಶಿವ ನಿನಗ್ಯಾರಿಲ್ಲೋ.
ನಮ್ಮ ಮನೆ ತನಗ ಯಾರೆಲ್ಲೋ ದೇಕ
ಭಿಕ್ಷಾ ಬೇಡಿದಿ ಮಾಂಸ ಚಾಂಗುಣ ನೀಡ್ಯಾಳ ಹೊಟ್ಟೆ ತುಂಬುತ್ತಾನ.
ತನಗ ಹೊಟ್ಟೆ ತುಂಬ ತನಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ ಮುತ್ತುಗಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ.
ಏ ಡಂಬರ ಚೆನ್ನವನ ಡೊಳ್ಳಿನ
ಹೌದುವ
ಆಯಣಸಿದ ರಂದಿತ ಎರಿಯಾಗ ಡಕ್ಕ.
ಎರಿಯನ ಡಾಕ
ಏ ಡಂಬರ ಚೆನ್ನವನ ಡೊಳ್ಳಿನ ಎಣಸಿದ ರಂದಿತ ಎರಿಯಾಗ ಡಕ್ಕ.
ಡೊಳ್ಳಿನ ಡಾಕ ಎರಿಯನ ಡಾಕ
ಮ್ಯಾದರ ಖ್ಯಾತೈನ ಮನಸ್ಸಿನ ತೂಕ ಮಾದೇವ ಮಾಡ್ಯಾನ ಮನಿ ಒಳಗ.
ಹಕ್ಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಗ ಮುತ್ತುಗಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಗ.
ಮುಕ್ತಿ ಕಂಡಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕೊಂಡ ಹಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ.
ನಿಮ್ಯಾಗ ಮುತ್ತುಗಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಗ ಮುತ್ತುಗಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಗ.
ಏ ಕೊಳ್ಳೂರ ಕೊಡಗು ಸಮಾಡ್ಯಾಳ ದುಃಖ.
ಹೌದು
ಆ ಧನ್ಯ ಅಂದ ಶಿವ ಮನದೋಳು ನಕ್ಕ.
ಮನದೊಳ ನಗ್ಗ
ಏ ಕೊಳ್ಳೂರ ಕೊಡಗು ಸಮಾಡ್ಯಾಳ ಧನ್ಯ ಅಂದ ಶಿವ ಮನದೋಳು
ಮಾಯದೊಗ್ಗ ಮನದೊಳ ನಗ್ಗ
ನಕ್ಕ. ಬಂದಾಕಿ ಕೂಡಿ ಹೋಗ್ಯಾರೋ ಕೈಲಾಸ.
ಕೈಯಾಗ ಸಿಕ್ಕ ಕೈಲಾಸನಗ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಗ ಮುತ್ತುಗಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಗ.
ಏ ನೀ ಬಾರೋ ನನ್ನ ಎಂಕ ಚಿತ್ತನ.
ತನಗ ಹೌದುವ
ಆ ಕಂಚಿನ ಕಲ್ಮಾತಿವಾಳ.
ಪಗ್ಗ
ಏ ನೀ ಬಾರೋ ನನ್ನ ಎಂಕಚಿ ಕಂಚಿನ ಕಲ್ಮ ತಿಳುವಾಳೆ ಪಕ್ಕ.
ಎಂಕಾಗಿ ತನಗ ತಿಳಿವಲ್ಲ ಪಗ್ಗ
ರಾಮಚಂದ್ರನ
ಕಲ್ಯಾಣದುಗ
ಸಾವಿದ ಪದವಿ ಸಾವಿಲ್ಲೋ ಅದಕ್ಕ.
ನೀತಿಯಲ್ಲಿ ನೆಲ್ಲೂರ ನಿಂಬಾಕ ಮುತ್ತುಗಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ ಮುತ್ತುಗಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬಾಕ.